ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಕಷ್ಟ ದುಃಖ ಎಲ್ಲರನ್ನ ಆವರಿಸೇ ಇರುತ್ತೆ ಸ್ನೇಹಿತರೆ. ಅದರಲ್ಲೂ ಹೆಣ್ಮಕ್ಳಿಗಂತೂ ಹೇಳಲಾರದ ದುಃಖಗಳು ಇದ್ದೇ ಇರ್ತವೆ. ಅಲ್ಲಿ ಅಪಹಾಸ್ಯ ಮಾಡಿ ನಮ್ಮ ಬಗ್ಗೆ ಆಡ್ಕೊಂಡು ಇನ್ನೊಬ್ರ ಹತ್ರ ನಗ್ತಾರೋ ಅನ್ನೋ ಒಂದು ಆತಂಕ ಇದ್ರೂ ಕೂಡ ಒಮ್ಮೊಮ್ಮೆ ನಾವೇನು ಮಾಡ್ತೀವಿ, ನಂಬಿ ಯಾರನ್ನಾದರೂ ಅವ್ರ ಹತ್ರ ನಮ್ಮ ಎಲ್ಲ ದುಃಖಗಳನ್ನು ಹೇಳ್ಕೊಳ್ಬಿಡ್ತೀವಿ. ಆದರೆ ಅವ್ರು ಏನು ಮಾಡ್ತಾರೆ ಅಂದರೆ, ಕೆಲವರು ಒಳ್ಳೆ ರೀತಿಯ ಸ್ನೇಹಿತರು ಇರ್ತಾರೆ, ಹತ್ರನೂ ಸಹ ಅದನ್ನು ಹೇಳೋದಿಲ್ಲ. ಅವರು ನನ್ನ ಹತ್ರ ನಂಬಿಕೆ ಇಟ್ಟು ಹೇಳಿದ್ದಾರೆ, ಹಾಗಾಗಿ ನಾನು ಯಾರ ಹತ್ರನೂ ಹೇಳ್ಕೊಳ್ಬಾರ್ದು ಅಂತ ಹೇಳಿ ಆ ರೀತಿ ಒಂದು ಅಭಿಪ್ರಾಯವನ್ನು ಇಟ್ಕೊಂಡಿರೋರು ಇರ್ತಾರೆ. ಅವರು ನಂಬಿ ಹೇಳ್ಕೊಂಡಿರ್ತಾರೆ, ಆದರೆ ಇವರು ಅದನ್ನು ಇನ್ನೊಬ್ಬರ ಹತ್ರ ಆಡ್ಕೊಂಡು ನಗ್ತಾ ಇರ್ತಾರೆ ಸ್ನೇಹಿತರೆ. ಈ ರೀತಿ ಅಪಹಾಸ್ಯಕ್ಕೂ ಕೂಡ ನಾವು ಒಮ್ಮೊಮ್ಮೆ ಗುರಿಯಾಗ್ಬಿಡ್ತೀವಿ ಹೆಣ್ಮಕ್ಳು ಅಲ್ವಾ? ಹಾಗಾಗಿ ನಾವು ಏನೇ ಹೇಳ್ಕೊಳ್ಬೇಕಾದ್ರೂ ಅದನ್ನು ಗುರುವಿನ ಹತ್ರ ಹೇಳ್ಕೊಳ್ಬೇಕು, ಬಾಬಾನ ಹತ್ರ ಹೇಳ್ಕೊಳ್ಬೇಕು. ಬಾಬಾ, ನನಗೆ ಈ ರೀತಿ ಸಮಸ್ಯೆ ಆಗಿದೆ, ಅದಕ್ಕೊಂದು ಪರಿಹಾರ ತೋರಿಸು, ಮಾರ್ಗ ತೋರಿಸು ಅಂತೇಳಿ ನಾವು ಬಾಬಾನಲ್ಲೇ ಶರಣಾದರೆ ಖಂಡಿತ ಬಾಬಾ ನಮಗೆ ಸ್ಪಂದಿಸ್ತಾರೆ. ಗೆಳೆಯನ ಹಾಗೆ ಸ್ಪಂದಿಸ್ತಾರೆ, ತಾಯಿ ತಂದೆ ಹಾಗೆ ಪ್ರೀತಿ ತೋರಿಸ್ತಾರೆ. ದಯಾಮಯರು ಕರುಣಾಮಯರಾದ ಆ ಬಾಬಾ ಎಂದಿಗೂ ನಮ್ಮನ್ನು ಕೈ ಬಿಡೋದಿಲ್ಲ ಸ್ನೇಹಿತರೆ. ಅವರು ನಮಗೆ ಅದಕ್ಕೊಂದು ಪರಿಹಾರ ಖಂಡಿತ ತೋರಿಸ್ತಾರೆ. ಹಾಗಾಗಿ ನಮ್ಮ ಎಂತಹ ಕಷ್ಟದ ಸ್ಥಿತಿಯೇ ಇರಲಿ, ಎಂತಹ ಹೀನಾಯ ಪರಿಸ್ಥಿತಿಯೇ ಇರಲಿ, ಎಂತಹದ್ದೇ ಒಂದು ನಮ್ಮ ದುಃಖದ ಸ್ಥಿತಿಯಾಗಿರಲಿ, ಅದನ್ನು ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದಕ್ಕಿಂತ ನಾವು ಗುರುವಿನ ಹತ್ರನೇ ಹೇಳ್ಕೊಳ್ಬೇಕು. ಆ ಗುರುವಿನ ಪಾದಗಳಿಗೆ ಶರಣಾಗಬೇಕು. ಆಗ ನಮಗೆ ಅದಕ್ಕೆ ಪರಿಹಾರ ಸಿಗ್ತಾ ಹೋಗುತ್ತೆ. ಈ ರೀತಿ ನಾವು ನಮ್ಮ ಪ್ರಾರ್ಥನೆಯನ್ನು ದಿನನಿತ್ಯ ಮಾಡ್ತಾ ಹೋದ ಹಾಗೆ ಆ ಪ್ರಾರ್ಥನೆಯನ್ನು ಸ್ವೀಕರಿಸ್ತಾರವರು. ಸ್ವೀಕರಿಸಿ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಟ್ಟೇ ಕೊಡ್ತಾರೆ. ಬಾಬಾರವರು ಹೇಳಿರುವ ವಚನಗಳಲ್ಲಿ, ಭರವಸೆಗಳಲ್ಲಿ ಅದೇ ಇದೆ. ನೀನು ನಂಬಿಕೆ ಇಟ್ಟು ನನ್ನ ಪಾದಗಳಲ್ಲಿ ಶರಣಾದರೆ ಖಂಡಿತ ನಿನ್ನನ್ನು ಉದ್ಧರಿಸ್ತೀನಿ, ನಿನ್ನ ಇಚ್ಛೆಗಳನ್ನು ಈಡೇರಿಸ್ತೀನಿ, ಹಾಗೆ ನಿನ್ನ ಸಮಸ್ಯೆಗಳನ್ನು ಪರಿಹಾರ ಮಾಡ್ತೀನಿ. ಆ ಮೋಹದ ಮಾಯೆಗೆ ನೀನು ಸಿಲುಕಿದ್ರೂ ಕೂಡ ಆ ಮಾಯೆಯಿಂದ ನಿನ್ನನ್ನು ಹೊರತರ್ತೀನಿ, ನಿನ್ನ ಒಂದು ಇಚ್ಛೆಯ ಜೀವನವನ್ನು ನಿನಗೆ ಕರುಣಿಸ್ತೀನಿ ಅಂತ ಬಾಬಾ ಸದಾ ಹೇಳ್ತಾರೆ. ಅವರ ಉಪದೇಶಗಳು ಸರಳವಾಗಿರ್ತಿದ್ವು. ಹಾಗೆ ಅವರ ಪೂಜಾ ವಿಧಿಗಳಾಗಿರ್ಬೋದು, ವಿಧಾನಗಳಾಗಿರ್ಬೋದು, ಅವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದಾಗಿರ್ಬೋದು ಬಹಳ ಸರಳವಾಗಿದ್ದಾವೆ. ಈ ರೀತಿ ಸರಳ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರ ಜೊತೆಗೆ ಬಾಬಾರವರು ನುಡಿದಂತೆ ನಾವು ಒಳ್ಳೆಯ ಆಲೋಚನೆಗಳನ್ನು ಮಾಡ್ಕೊಳ್ತಾ ಸಕಾರಾತ್ಮಕವಾಗಿ ದೃಢವಾಗಿ ನಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸ್ಕೊಳ್ತಾ ಹೋದರೆ ಖಂಡಿತ ಬಾಬಾರವರಿಂದ ನಮಗೆ ಪ್ರತಿಸ್ಪಂದನೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಬಾಬಾ ಇದ್ದಾರೆ ಎನ್ನುವ ನಂಬಿಕೆ ಯಾರು ಬಲವಾಗಿ ಇಟ್ಕೊಂಡಿರ್ತಾರೋ ಯಾವುದಾದರೂ ರೂಪದಲ್ಲಿ ಸಹಾಯ ಹಸ್ತವನ್ನು ಚಾಚೇ ಚಾಚುತ್ತಾರೆ ಸ್ನೇಹಿತರೆ. ಬಾಬಾ ತನ್ನ ಇರುವಿಕೆಯನ್ನು ಎಲ್ಲರಿಗೂ ತೋರಿಸೋದಿಲ್ಲ. ಅವರನ್ನು ನಂಬಿ ನಡೆಯುವವರಿಗೆ ಮಾತ್ರವೇ ಅವರು ಅದರ ಅನುಭವವನ್ನು ಮಾಡಿಸ್ತಾರೆ, ಅದರ ಅನುಭೂತಿ ಆಗುವಂತೆ ಅವರ ಜೊತೆಗೆ ಸ್ಪಂದಿಸ್ತಾರೆ ಸ್ನೇಹಿತರೆ. ಹಾಗೆ ತನ್ನನ್ನು ನಂಬಿದವರ ಬಳಿ ಸದಾ ಕಾವಲಾಗಿ ಇರ್ತಾರೆ, ಗುರುವಾಗಿ ಮಾರ್ಗದರ್ಶನ ಮಾಡ್ತಾರೆ, ಹಾಗೆ ರಕ್ಷಣೆಯಾಗೂ ನಿಲ್ತಾರೆ ಸ್ನೇಹಿತರೆ. ಅಂತಹ ಭರವಸೆಗಳನ್ನು ನಾವಿಟ್ಕೊಂಡಾಗ ಅದು ನಮ್ಮ ವಿಶ್ವಾಸವಾಗಿ ಬದಲಾಯಿಸೋದೇ ಬಾಬಾರವರು ಸ್ನೇಹಿತರೆ.
ಸ್ನೇಹಿತರೆ, ಇಲ್ಲ ಅಂತ ಹೇಳಿ ಯಾರು ಅನ್ಕೊಳ್ತಾರಲ್ಲ ಅವರ ಬಳಿ ಬಾಬಾ ಎಂದಿಗೂ ಸುಳಿಯಲಾರರು. ಬಾಬಾರವರನ್ನ ನಂಬಿದವರು ಇದ್ದಾರೆ, ಹಾಗೆ ಬಾಬಾರವರನ್ನ ನಂಬದವರು ಇದ್ದಾರೆ. ನಂಬಿದವರ ಪಾಲಿಗೆ ಕಲ್ಪವೃಕ್ಷದಂತೆ ಕಾಮಧೇನುವಂತೆ ಅವರು ತಮ್ಮ ದಯಾಪೂರಿತ ದೃಷ್ಟಿಯನ್ನು ಬೀರಿ ನಮ್ಮನ್ನು ಎಂತಹ ಸಂಕಷ್ಟಗಳಿಂದಾದರೂ ರಕ್ಷಿಸುತ್ತಾರೆ. ಅದೇ ನಂಬದವರ ಬಳಿ ಅವರು ಸುಳಿಯುವುದೂ ಇಲ್ಲ ಸ್ನೇಹಿತರೆ. ಅವರಲ್ಲಿ ನಂಬಿಕೆ ಇಟ್ಟು ವಿಶ್ವಾಸವಿಟ್ಟು ಅವರ ಪಾದಗಳಿಗೆ ಶರಣಾಗಿ ಬಂದವರನ್ನ ಜನ್ಮ ಜನ್ಮಗಳೇ ಆಗಲಿ ಕಾಯ್ತಾರೆ ಸ್ನೇಹಿತರೆ. ನಮ್ಮ ಜಾತಿ ಪಂಗಡಗಳು ಯಾವುದೇ ಆಗಿರ್ಬೋದು, ನಾವು ದೇವರು ಅಂತ ಕರಿತೀವಿ, ಮುಸ್ಲಿಮರು ಅಲ್ಲ ಅಂತ ಕರೀತಾರೆ, ಕ್ರಿಶ್ಚಿಯನ್ನರು ಯೇಸು ಅಂತ ಕರೀತಾರೆ. ಆದರೆ ಯಾರು ಯಾವ ಹೆಸರಲ್ಲೇ ಕರೆದ್ರು, ದೇವರನ್ನು ಸ್ಮರಿಸಿದ್ರು, ಕೂಗಿದ್ರು, ಪೂಜಿಸಿದ್ರು, ಅದರ ಮೂಲ ಮಾತ್ರ ಒಂದೇ, ಅದೇ ಸಕಾರಾತ್ಮಕ ಭಾವ, ಊರ್ಜೆ ಎಂದರ್ಥ ಅಲ್ವಾ ಸ್ನೇಹಿತರೆ. ಹಾಗಾಗಿ ನಲ್ಲಿ ನಂಬಿಕೆ ಇಟ್ಟು ಸಾಕ್ತಾ ಇದ್ದೀವಿ ಅಂದರೆ ಅಷ್ಟೇ ಬಲವಾದ ವಿಶ್ವಾಸವನ್ನು ನಾವು ಹೊಂದಿರಬೇಕು. ಆಗ ಮಾತ್ರ ನಮಗೆ ಫಲಗಳು ಸಿಗಲಿಕ್ಕೆ ಶುರುವಾಗ್ತವೆ. ಇವತ್ತು ನನಗೆ ಬೆಳಗ್ಗೆ ಒಬ್ಬರು ಫೋನ್ ಮಾಡಿದರು. ಅಲ್ಲಿ ನನಗೆ ತುಂಬ ಜೀವನದಲ್ಲಿ ಸಮಸ್ಯೆಗಳಿದ್ವು, ಸತ್ತು ಹೋಗ್ಬಿಡೋಣ ಅಂತ ಹೇಳಿ ನಮ್ಗೆ ಅನಿಸ್ತಾ ಇತ್ತು. ಆದರೆ ನಿಮ್ಮ ಮಾತುಗಳನ್ನು ಕೇಳಿದ ಮೇಲೆ ನನಗೆ ಬದುಕಲ್ಲಿ ಒಂದು ಭರವಸೆ ಬಂದಿದೆ. ಹಾಗಾಗಿ ನಾನು ಬಾಬಾರವರನ್ನು ಪೂಜಿಸ್ತಾ ಇದ್ದೀನಿ, ನನಗೀಗೀಗ ಸ್ವಲ್ಪ ಸಮಾಧಾನ ಸಿಕ್ಕಿದೆ, ಒಳ್ಳೆಯದಾಗತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ ಅಂತ ಹೇಳಿದರು ಸ್ನೇಹಿತರೆ. ಅಂದ್ಕೊಂಡಿದ್ದೀನಿ ಅಲ್ಲ, ಅಂದ್ಕೊಳ್ಬೇಕು, ನೀವು ದೃಢವಾಗಿ ನಂಬಬೇಕು. ಯಾವುದನ್ನು ನೀವು ಆಗಬಹುದು ಹೋಗ್ಬೋದು ಅಂತೀರೋ ಅದು ಹಾಗೆ ಆಗತ್ತೆ. ಅದೇ ಅಂದ್ಕೊಂಡ್ರೆ ಆಗತ್ತೆ. ಬಾಬಾನಲ್ಲಿ ನಾನು ನಂಬಿಕೆ ಇಟ್ಟು ಸಾಕ್ತಾ ಇದ್ದೀನಿ ಅಂದರೆ ನನ್ನ ಇಚ್ಛೆ ಪೂರ್ಣಗೊಳಿಸ್ತಾರೆ ಅನ್ನೋ ದೃಢವಾದ ಬಲವಾದ ವಿಶ್ವಾಸದೊಂದಿಗೆ ನಾವು ಸಾಗಿದಾಗ ಅದೇ ಸಕ್ರಿಯಗೊಳ್ಳುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಹಸುವನ್ನೋದು ಹಾಗೆ ಅಲ್ವಾ? ಗಂಡು ಹೆಣ್ಣು ಮಕ್ಕಳು ಜಾತಿ ಭೇದ ಯಾವುದನ್ನು ನೋಡಲ್ಲ. ಎಲ್ಲರಿಗೂ ಹಸುವಾದರೆ ಒಂದೇ ಅದಕ್ಕೆ ಬೇಕು. ಏನು ಬೇಕು? ಆಹಾರ ಬೇಕು ಅಲ್ವಾ? ಆಹಾರವನ್ನು ತಿನ್ನೋದಾದರೂ ಯಾಕೆ? ಶಕ್ತಿ ಬರಲಿ ಅಂತಲ್ವಾ? ಅದನ್ನು ಪರಿವರ್ತನೆಗೊಳಿಸೋ ಶಕ್ತಿ ಈ ಸೃಷ್ಟಿಗಿದೆ ಸ್ನೇಹಿತರೆ. ಹಾಗಾಗಿ ಈ ಸೃಷ್ಟಿ ನಾವು ನಂಬಿದ್ದೀವಿ ಅಂದರೆ ಆ ಸೃಷ್ಟಿಯನ್ನು ಸೃಷ್ಟಿಸಿದ ಭಗವಂತ ಕೂಡ ಇದ್ದಾನೆ ಅಂತೇಳಿ ನಾವು ನಂಬಬೇಕು. ಹಾಗೆ ಆ ಸೃಷ್ಟಿಯಲ್ಲಿ ನಾವು ವಾಸಿಸ್ತಾ ಇದ್ದೀವಿ ಅಂದರೆ ನಮ್ಮ ಮಾರ್ಗದರ್ಶನಕ್ಕಾಗಿ ಗುರುವಾಗಿ ಅವನು ನೆಲೆಸಿದ್ದಾನೆ ಅಂತಲೂ ಕೂಡ ನಾವು ನಂಬಬೇಕಾಗತ್ತೆ. ಹಾಗಾಗಿ ನಾವು ಕುಲದೇವರಾಗಿರ್ಬೋದು, ಆರಾಧ್ಯ ದೇವರಾಗಿರ್ಬೋದು, ಗಣಪತಿಯಾಗಿರ್ಬೋದು, ಗುರುವಾಗಿರ್ಬೋದು, ಯಾವ ದೇವರ ಹೆಸರಲ್ಲೂ ಕೂಗಿದರೂ ಅದರ ಮೂಲಾರ್ಥ ಒಂದೇ, ಅದುವೇ ಪರಮಾರ್ಥ ಸ್ನೇಹಿತರೆ. ಅಂದರೆ ಇಲ್ಲಿ ಎಲ್ಲವೂ ನಂಬಿಕೆಯ ಆಧಾರದ ಮೇಲೆ ನಡೆಯುತ್ತದೆ ಅನ್ನೋದೇ ಇದರ ವಿಶ್ವಾಸವಾಗಿದೆ. ಅಂದರೆ ನಂಬಿಕೆಯೇ ದೇವರು ಎಂದರ್ಥ. ಅದು ಹೇಗೆ ಅಂದರೆ ಈಗ ನಾವು ಮಲಗ್ತೀವಿ ರಾತ್ರಿ, ಬೆಳಗ್ಗೆ ಏಳ್ತೀವಿ ಅನ್ನೋ ಭರವಸೆಯಿಂದಲೇ ತಾನೇ ಮಲಗ್ತೀವಿ. ಅದೇ ನಾವು ಈಗ ಮಲಗಿದರೆ ಬೆಳಗ್ಗೆ ಏಳೋದಿಲ್ಲ, ಸತ್ತೋಗ್ತೀವಿ ಅಂತ ಹೇಳಿ ನಮ್ಗೆ ಯಾರಾದರೂ ಹೇಳಿಬಿಟ್ರೆ ನಾವು ಮಲಗ್ತೀವಾ? ಇಲ್ಲ ತಾನೇ. ಅದೇ ಆತಂಕದಲ್ಲೇ ನಾವು ಕೊರಗಲಿಕ್ಕೆ ಶುರುವಾಗ್ತೀವಿ, ಭಯ ಪಡ್ತೀವಿ. ಹಾಗೆ ಇಲ್ಲಿ ನಾವು ಗುರುವಿನ ಬಳಿ ಬಂದಿದ್ದೀವಿ, ಅವರಿಂದ ಏನಾದರೂ ಪಡ್ಕೊಳ್ತೀವಿ. ಹಾಗೆ ಗುರುವಿನಲ್ಲಿ ನಾವು ಶರಣಾದರೆ ಖಂಡಿತವಾಗಿ ಅವರ ಭರವಸೆಗಳಲ್ಲಿ ನಾವು ನಂಬಿಕೆ ಇಟ್ಟು ಅವರಲ್ಲಿ ನಾವು ಶರಣಾದರೆ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಆ ಗುರುವು ಕೊಡ್ತಾರೆ ಅನ್ನೋ ನಂಬಿಕೆ ವಿಶ್ವಾಸದಿಂದ ನಾವು ಅವರ ಬಳಿ ಸಾಗಿದ್ದೀವಿ ಅಂದರೆ ಖಂಡಿತವಾಗಿಯೂ ಬಾಬಾ ಕೈ ಹಿಡಿದು ನಡೆಸ್ತಾರೆ ಸ್ನೇಹಿತರೆ. ನಮ್ಮನ್ನು ಯಾರು ಬೇಕಾದರೂ ತಿರಸ್ಕಾರ ಮಾಡ್ಬೋದು ಸ್ನೇಹಿತರೆ, ಆದರೆ ನಾವು ಗುರುವಿನಲ್ಲಿ ಶರಣಾದರೆ ಖಂಡಿತ ಅವರು ನಮ್ಮನ್ನು ತಿರಸ್ಕಾರ ಎಂದಿಗೂ ಮಾಡೋದಿಲ್ಲ ಸ್ನೇಹಿತರೆ.
ಇಲ್ಲಿ ನಿಮ್ಮ ನಂಬಿಕೆಯ ಮೇಲೆ ನಿಮ್ಮ ಸಮಸ್ಯೆಗಳ ಭಾರವನ್ನು ನೀವು ಕಡಿಮೆ ಮಾಡ್ಕೊಳ್ಬೋದು. ಹಾಗಾಗಿ ನಾವು ಕೂಡ ಅನೇಕ ಸಮಸ್ಯೆ, ದುಃಖ, ಕಾಯಿಲೆಗಳನ್ನು ಹೊಂದಿದ್ದೀವಿ ಅಂದರೆ ಅದಕ್ಕೆ ಪರಿಹಾರ ನೀಡುವವನು ನಾವು ನಂಬಿರುವ ಗುರು ಅಂತ ಹೇಳಿ ನಾವು ಅಂದ್ಕೊಂಡಾಗ ಅದಕ್ಕೆ ತಕ್ಕ ಉಪಚಾರವೇ ನಮಗೆ ಮಾಡಲಿಕ್ಕೆ ಶುರು ಮಾಡ್ತಾರೆ ಬಾಬಾ. ಅವರೇ ಬಂದು ಸೇವೆ ಮಾಡುವ ಅನುಭವವೂ ಸಿಗ್ತವೆ. ಹಾಗೆ ಅವರೇ ಬಂದು ನಮ್ಮನ್ನು ನಡೆಸ್ತಾ ಇದ್ದಾರೆ, ಅವರೇ ನಮ್ಮ ಅನಾರೋಗ್ಯದ ಸಮಸ್ಯೆಯನ್ನು ದೂರ ಮಾಡ್ತಾ ಇದ್ದಾರೆ, ನಮ್ಮ ದೇಹವನ್ನು ಶಕ್ತಿಯುತವಾಗಿ ಬಲಗೊಳಿಸ್ತಾ ಇದ್ದಾರೆ. ಈ ಸಂದೇಶಗಳನ್ನು ಕೇಳಿ ಎಷ್ಟೋ ಜನ ಪರಿವರ್ತನೆ ಆಗಿದ್ದಾರೆ, ಎಷ್ಟೋ ಜನ ಆತ್ಮವಿಶ್ವಾಸವನ್ನು ಬಳಸ್ಕೊಂಡಿದ್ದಾರೆ, ಎಷ್ಟೋ ಜನ ಸಾಯಬೇಕು, ಕಷ್ಟ ದುಃಖ ಇದೇ ಆಗ್ಬಿಟ್ಟಿದೆಯಪ್ಪ ನನ್ನ ಜೀವನದಲ್ಲಿ ಅಂತ ಅಂದ್ಕೊಂಡವರು ಸಹ ಬದಲಾವಣೆಯನ್ನು ಹೊಂದುತ್ತಿದ್ದಾರೆ. ಅಂದರೆ ಆ ಗುರುವೇ ಬಂದು ನಿಮ್ಮನ್ನು ಕೈ ಹಿಡಿದಿರೋದು ಸ್ನೇಹಿತರೆ. ಅವರೇ ಮಾರ್ಗದರ್ಶನ ಮಾಡೋದ್ರ ಮೂಲಕ, ಈ ಸಂದೇಶಗಳ ಮೂಲಕ ನಿಮ್ಮನ್ನು ಜಾಗೃತಗೊಳಿಸಿದ್ದಾರೆ. ನಾನಿದ್ದೀನಿ ನಿಮ್ಮ ಜೊತೆಗೆ, ನೀವು ಹೆದರುವ ಅವಶ್ಯಕತೆ ಇಲ್ಲ, ಗುರುವಾಗಿ ನಾನು ನಿಮ್ಮ ಕೈ ಹಿಡಿದು ಮುನ್ನಡೆಸ್ತೀನಿ ಅಂತ ಬಾಬಾರವರ ಭರವಸೆಗಳಲ್ಲಿ ಇದೂ ಕೂಡ ಒಂದಾಗಿದೆ ಸ್ನೇಹಿತರೆ. ಅದೇ ನಿಮ್ಮಲ್ಲಿ ಸಚೇತಗೊಳಿಸ್ತಾ ಇದ್ದಾರೆ ಅಂದರೆ ಯಾವುದೋ ಜನ್ಮದ ಪುಣ್ಯದ ಫಲ ಅವರು ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ. ನೀವು ಅವರ ಮಂದಿರಕ್ಕೆ ಹೋಗಿ ಅವರ ಆರಾಧನೆಯನ್ನು ಮಾಡ್ತಾ ಅವರ ಜಪ ನಾಮ ಸ್ಮರಣೆಯಲ್ಲಿ ನಿಮ್ಮ ಅವರ ಪೂಜೆ ಪುನಸ್ಕಾರಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡಿದ್ದೀರಿ ಅಂದರೆ ಅದು ಪ್ರಾರಬ್ಧ ಪುಣ್ಯವೇ ಸ್ನೇಹಿತರೆ. ನಮ್ಮ ಮಕ್ಕಳಿಗೆ ನಾವು ಒಳ್ಳೆಯ ವಿದ್ಯಾಭ್ಯಾಸ ಸಿಗಲಿ, ಸುಸಂಸ್ಕೃತ ನಡೆ ಸಿಗಲಿ, ಇದರಿಂದ ಅವರು ಮುಂದಿನ ಭವಿಷ್ಯ ಚೆನ್ನಾಗಿರುತ್ತೆ ಅಂತ ತಾನೇ ಅವರನ್ನು ಸ್ಕೂಲಿಗೂ ಸೇರಿಸ್ತೀವಿ. ಗುರು ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಎಂಬಂತೆ ನಾವು ಹೇಗೆ ನಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರಗಳನ್ನು ಕಲಿಸ್ಲಿಕ್ಕೆ ಇಷ್ಟಪಡ್ತೀವೋ, ಒಳ್ಳೆ ದಾರಿಯಲ್ಲಿ ಹೋಗಬೇಕು, ಒಳ್ಳೆಯವರ ಸಹವಾಸ ಮಾಡಬೇಕು, ಒಳ್ಳೆಯದನ್ನು ಕಲಿಬೇಕು ಅಂತ ಹೇಳಿ ಯಾವ ರೀತಿ ನಾವು ಮನೆಯಿಂದಲೇ ಅವರನ್ನು ಕಲಿಸ್ತೀವೋ ಹಾಗೆ ನಾವು ಅವರನ್ನು ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಒಂದು ಶಾಲೆಗೆ ಕಳಿಸ್ತೀವೋ ಅದೆಲ್ಲದರ ಉದ್ದೇಶ ಏನು ಗೊತ್ತಾ? ನಮ್ಮ ಮಗು ಜೀವನದಲ್ಲಿ ಒಳ್ಳೆಯ ರೀತಿಯಲ್ಲಿ ಬದುಕಬೇಕು, ಒಳ್ಳೆಯ ಭವಿಷ್ಯವನ್ನು ಹೊಂದಬೇಕು ಅನ್ನೋ ಆಸೆ ತಾನೇ. ಆ ನಂಬಿಕೆಯಿಂದಲೇ ತಾನೇ ನಾವು ಸ್ಕೂಲಿಗೆ ಕಳಿಸೋದು. ಅದಕ್ಕೆ ಸ್ನೇಹಿತರೆ, ಇಲ್ಲಿ ಎಲ್ಲದೂ ಆಧಾರವಾಗಿರೋದು ನಂಬಿಕೆಯ ಮೇಲೆ. ನೀವು ಆ ನಂಬಿಕೆಯನ್ನೇ ಇಟ್ಟು ಗುರುವಿನಲ್ಲಿ ಶರಣಾದರೆ ಖಂಡಿತ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ನಾವೊಂದು ಕೆಲಸ ಮಾಡ್ತಾ ಇದ್ದೀವಿ, ನಮ್ಮ ಮನೆಯವರೊಂದು ಕೆಲಸ ಮಾಡ್ತಾ ಇದ್ದಾರೆ ಅಂದರೆ, ಇಲ್ಲ ರೈತರು ಬೆಳೆಯನ್ನು ಹೊಲದಲ್ಲಿ ಬೆಳೀತಾ ಇದ್ದಾರೆ ಅಂದರೆ, ಬೀಜವನ್ನು ಬಿತ್ತುತ್ತಾ ಇದ್ದಾರೆ ಅಂದರೆ ಅದರಲ್ಲಿ ಏನಾದರೂ ಫಲ ಬರುತ್ತೆ ಅನ್ನೋ ಉದ್ದೇಶ ಇಟ್ಕೊಂಡೇ ನಾವು ನಂಬಿಕೆ ಇಟ್ಕೊಂಡೇ ತಾನೇ ಬೀಜವನ್ನು ಬಿತ್ತುತ್ತೀವಿ, ಹೋಗ್ತೀವಿ, ಶ್ರಮ ಪಡ್ತೀವಿ ಅಲ್ವಾ? ಹಾಗೆ ಸ್ನೇಹಿತರೆ, ಎಲ್ಲದೂ ನಂಬಿಕೆಯ ಆಧಾರದ ಮೇಲೆ ನಾವು ಹೋಗ್ತೀವಿ. ಅಂದರೆ ಈಗ ನಾವು ಒಂದು ತಿಂಗಳು ಪೂರ್ತಿ ಕೆಲಸ ಮಾಡ್ತೀವಿ ಒಬ್ರ ಕೈ ಕೆಳಗೆ ಅಂದರೆ ನಮಗೆ ಸಂಬಳ ಸಿಗುತ್ತೆ ಅನ್ನೋ ಉದ್ದೇಶ ಇಟ್ಕೊಂಡೇ ತಾನೇ ನಾವು ಮಾಡ್ತೀವಿ. ನಮಗೆ ಸಂಬಳ ಸಿಗುತ್ತೆ, ನಾವು ಪಟ್ಟ ಶ್ರಮಕ್ಕೆ ಫಲ ಸಿಗುತ್ತೆ ಅನ್ನೋ ನಂಬಿಕೆಯಿಂದ ತಾನೇ ಮಾಡ್ತಾ ಇದ್ದೀವಿ. ಆ ನಂಬಿಕೆಯನ್ನೇ ಗುರುವಲ್ಲಿ ಇಡ್ರಿ ಅಂತ ನಾನು ಹೇಳ್ತಾ ಇರೋದು ಸ್ನೇಹಿತರೆ. ಇದೇ ರೀತಿ ಬಲವಾದ ನಂಬಿಕೆಯನ್ನಿಟ್ಟು ಅವರಿಗೆ ಶರಣಾಗ್ರಿ, ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ನಿಮ್ಮ ಪ್ರಯತ್ನವನ್ನು ಮಾಡ್ರಿ, ಖಂಡಿತವಾಗಿಯೂ ಬಾಬಾ ಫಲ ಕೊಟ್ಟೇ ಕೊಡ್ತಾರೆ. ಜಾತಿ ಯಾವುದೇ ಆಗಿರ್ಬೋದು, ಹೆಣ್ಣಾಗಿರ್ಬೋದು, ಗಂಡಾಗಿರ್ಬೋದು, ಯಾವುದೇ ಜೀವಿ ಆಗಿರ್ಬೋದು, ಭಗವಂತನ ಸೃಷ್ಟಿಯಲ್ಲಿ ಎಲ್ಲವೂ ಇಲ್ಲಿ ಒಂದು ನಂಬಿಕೆಯ ಆಧಾರದ ಮೇಲೆ ಜೀವಿಸ್ತಾ ಇರೋದು ಸ್ನೇಹಿತರೆ. ಅದರ ಆಧಾರದ ಮೇಲೆ ನಮ್ಮ ನಮ್ಮ ಜೀವನ ಕ್ರಮಗಳು ನಡೀತಾ ಇರೋದು. ಇಲ್ಲಿ ನಾವು ಅಂದ್ಕೊಳ್ಬೋದು ಎಲ್ಲ ನಮ್ಮಿಚ್ಛೆ, ನಾವು ಅಂದ್ಕೊಂಡಂಗೆ ಆಗೋದು, ನಾವು ದುಡಿದ್ರೆ ತಾನೇ ಫಲ ಸಿಗೋದು ಅಂತ ನಾವು ಅಂದ್ಕೊಂಡಿರ್ಬೋದು. ಆ ದುಡಿಲಿಕ್ಕೆ ಶಕ್ತಿ ಕೊಡೋದು ಯಾರು, ಜ್ಞಾನ ಕೊಡೋದು ಯಾರು ಅಲ್ವಾ? ಅದನ್ನು ಗುರುವೇ ಕೊಡೋದು ತಾನೇ. ನಾವು ಊಟ ಮಾಡ್ತೀವಿ ಶಕ್ತಿ ಬರಲಿ ಅಂತ, ದೇಹಕ್ಕೆ ಶಕ್ತಿಯಾಗಿ ಪರಿವರ್ತನೆಗೊಳಿಸೋದು ಯಾರು?
ಎಲ್ಲವೂ ಒಂದು ಕ್ರಿಯೆ ಮೂಲಕ ನಡೀತಾ ಇದೆ ಅಂದರೆ ಆ ಕ್ರಿಯೆ ಈ ಸೃಷ್ಟಿಗೆ ಹೇಗೆ ಬಂತು ಅನ್ನೋದಾದರೆ ಅದು ಆ ಭಗವಂತನ ಅನುಗ್ರಹ ಆಶೀರ್ವಾದದಿಂದನೇ ಬಂತು ತಾನೇ. ಅಂದರೆ ಮೂಲ ಕಾರಣ ಏನಪ್ಪ ಅಂದರೆ ಈ ಸೃಷ್ಟಿಗೆ, ಈ ಬ್ರಹ್ಮಾಂಡಕ್ಕೆ ಒಬ್ಬ ಒಡೆಯ ಇದ್ದಾನೆ, ಅವನೇ ದೇವರು ಸ್ನೇಹಿತರೆ, ಅವನೇ ಗುರು. ಕೆಲವರು ದೇವರನ್ನ ಸ್ನೇಹಿತರೆ ನಮ್ಮ ಮನಸ್ಸಿನ ಹಾಗೂ ಪ್ರಕೃತಿಯ ಅಮೂರ್ತ ರೂಪದಿಂದ ನಾವು ಆ ಗುರುವನ್ನು ಕಾಣಬೇಕು. ಖಂಡಿತ ಆ ಗುರುವು ನಮ್ಮ ಜೊತೆಗಿರುವ ಅನುಭವಗಳು, ಅನುಭೂತಿಗಳು ನಮಗೆ ಸಿಗ್ತಾ ಹೋಗ್ತವೆ. ಆ ರೀತಿಯ ದಿವ್ಯ ದೃಷ್ಟಿಯನ್ನು ನಾವು ಹೊಂದಬೇಕಾದ್ರೆ ಮೊದಲು ನಾವು ಪರಿಪೂರ್ಣವಾಗಿ ಅವರಲ್ಲಿ ಶರಣಾಗಬೇಕು. ಕೆಟ್ಟದನ್ನು ಆಲೋಚನೆ ಮಾಡಬಾರ್ದು, ಕೆಟ್ಟದನ್ನು ಬಯಸಬಾರ್ದು. ಎಲ್ಲ ಸಂದೇಶಗಳಲ್ಲೂ ಇದನ್ನೇ ಹೇಳ್ತೀರಾ ಅಂದರೆ ಕೆಲವೊಮ್ಮೆ ಮನುಷ್ಯನ ಮನಸ್ಸು ನಿಯಂತ್ರಣ ತಪ್ಪಿಡುತ್ತೆ. ನಾವು ಎಷ್ಟೇ ಬದಲಾಗ್ತೀವಿ ಅಂದಾಗೂ, ನಾವು ಎಷ್ಟೇ ಬದಲಾಗ್ತೀವಿ, ಬದಲಾಗಿ ಒಂದು ಪಯಣವನ್ನು ಶುರು ಮಾಡ್ತೀವಿ ಅಂದಾಗಲೂ ಕೂಡ ಅದರಲ್ಲಿ ಅನೇಕ ಜನರು ಎದುರಾಗ್ತಾರೆ, ಅನೇಕ ಸಂದರ್ಭಗಳಾಗಿರ್ಬೋದು, ಪರಿಸ್ಥಿತಿಗಳಾಗಿರ್ಬೋದು, ಮತ್ತೆ ನಮ್ಮನ್ನು ಅದೇ ರೀತಿ ಒತ್ತಡಕ್ಕೆ ತಳ್ಳಿ ಯಾರನ್ನಾದರೂ ದ್ವೇಷಿಸುವಂತೆ ಮಾಡುತ್ತೆ, ಇಲ್ಲ ಯಾರದ್ದಾದ್ರೂ ಬಗ್ಗೆ ಕೋಪಗೊಳ್ಳುವಂತೆ ಮಾಡುತ್ತೆ, ಯಾರನ್ನಾದರೂ ಆಡ್ಕೊಳ್ಳೋ ಹಾಗೆ ಮಾಡಿಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ಅಂಥ ಎಲ್ಲ ಸಂದರ್ಭದಲ್ಲೂ ತಾಳ್ಮೆ ವಹಿಸಬೇಕು, ಶಾಂತಿಯುತವಾಗಿ ಆ ಪರಿಸ್ಥಿತಿಯನ್ನಾಗಲಿ, ಆ ಸಂದರ್ಭವನ್ನಾಗಲಿ, ಆ ಸಮಯವನ್ನಾಗಲಿ, ಆ ವ್ಯಕ್ತಿಯನ್ನಾಗಲಿ ನಿಭಾಯಿಸಲಿಕ್ಕೆ ನೋಡಬೇಕು ಸ್ನೇಹಿತರೆ. ಆಗ ಖಂಡಿತವಾಗಿಯೂ ಆ ಗುರುವು ಅನುಗ್ರಹಿಸ್ತಾರೆ. ನಮ್ಗೆ ಎಂಥದ್ದೇ ಸಮಸ್ಯೆ ಬಂದಿರಲಿ, ಏನೇ ವಿಚಾರ ನಮ್ಮನ್ನು ಕಾಡ್ತಾ ಇರಲಿ, ಸಾಲದ ಸಮಸ್ಯೆಯ ಸುಳಿಗೆ ನಾವು ಸಿಲುಕಿರಲಿ, ಆ ಗುರುವು ನಮ್ಮ ಎದುರಿಗಿರೋರ ಮನಸ್ಸಲ್ಲೂ ಕೂಡ ಒಳ್ಳೆಯದನ್ನು ಬಿತ್ತುತ್ತಾರೆ. ಅಂದರೆ ನಮ್ಮ ಪ್ರಾರ್ಥನೆಯೇ ಗುರುವಿನೆಲ್ಲ ಆ ರೀತಿ ಇರುತ್ತಲ್ಲ, ಗುರುವೇ ನನಗಿಂಥವರಿಂದ ಸಂಕಷ್ಟ ಇದೆ, ತುಂಬ ತೊಂದರೆ ಕೊಡ್ತಾ ಇದ್ದಾರೆ, ನನಗೆ ತುಂಬ ಸಾಲ ಸಮಸ್ಯೆ ಆಗಿದೆ, ಅವ್ರು ಬಂದು ತುಂಬ ನನಗೆ ಕಾಟ ಕೊಡ್ತಾ ಇದ್ದಾರೆ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡಿಕೊಂಡಾಗ, ಅಂದರೆ ಏನಾದರೂ ಒಂದು ದಾರಿ ತೋರಿಸು, ಅವರ ಸಾಲವನ್ನು ಹಿಂತಿರುಗಿಸಿ ಕೊಡಲಿಕ್ಕೆ ಏನಾದರೂ ಒಂದು ದಾರಿಯನ್ನು ತೋರಿಸು, ಹಾಗೆ ಕೆಲಸ ಕಾರ್ಯಗಳಲ್ಲಿ ಉನ್ನತಿ ಕೊಡು, ನನ್ನ ಕೈ ಹಿಡಿದು ನಡೆಸು, ಹಿಂದೆ ಮಾಡಿದ ತಪ್ಪುಗಳಿಗೆಲ್ಲ ಕ್ಷಮೆ ಇರಲಪ್ಪ, ಕ್ಷಮಿಸ್ಬಿಡು ಅಂತ ಹೇಳಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡಾಗ ಗುರುವು ಅದನ್ನು ಸ್ವೀಕರಿಸ್ತಾರೆ. ಅವರು ನಮ್ಮ ಕೈ ಹಿಡಿದು ನಡೆಸಲಿಕ್ಕೆ ಶುರು ಮಾಡ್ತಾರೆ. ಆ ಸಮಯದಲ್ಲಿ ನಮ್ಮ ಎದುರಿಗೆ ಎಂತಹ ಕ್ರೂರವಾದ ವ್ಯಕ್ತಿತ್ವ ಹೊಂದಿರೋ ವ್ಯಕ್ತಿನೇ ಬರಲಿ, ಎಂತಹ ಸಮಯ ಸಂದರ್ಭವೇ ಬರಲಿ, ಎಂತಹ ಕೆಟ್ಟ ಅನಾಹುತಗಳೇ ಆಗಿರ್ಬೋದು, ದುಷ್ಟಶಕ್ತಿಗಳೇ ಎದುರಾದರೂ ಕೂಡ ಆ ಗುರುವನ್ನು ದಾಟ್ಕೊಂಡು ನಮ್ಮ ಹತ್ರ ಯಾರೂ ಬರಲಿಕ್ಕೆ ಸಾಧ್ಯವಿಲ್ಲ. ಅವರ ಮನಸ್ಸನ್ನು ಪರಿವರ್ತನೆಗೊಳಿಸಲಿಕ್ಕೆ ಗುರುವು ಸಂಪೂರ್ಣ ಜವಾಬ್ದಾರಿಯನ್ನು ತಗೊಂಡಿರ್ತಾರೆ. ಆ ರೀತಿ ನಂಬಿಕೆ ಇಟ್ಟು ನೀವು ಬೆಳಗಿನ ದಿನವನ್ನು ಶುರು ಮಾಡಿರಿ, ಖಂಡಿತವಾಗಿ ಅದರ ಅನುಭವ ಅನುಭೂತಿಗಳನ್ನು ಬಾಬಾ ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಅದು ಬಿಟ್ಟು ನಮಗೆ ತುಂಬ ಸಮಸ್ಯೆ ಆಗಿದೆಪ್ಪ, ಸಾಲ ಸಮಸ್ಯೆ ಆಗಿದೆ, ಅನಾರೋಗ್ಯದ ಸಮಸ್ಯೆ ಆಗಿದೆ, ನಮಗೆ ಈ ನೋವು ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂತೇಳಿ ನಾವು ಸತ್ತೋಗ್ಬಿಟ್ರೆ ಅಂದರೆ ಆ ಸಮಸ್ಯೆಗೆ ಪರಿಹಾರ ಸಿಗುತ್ತಾ? ಇಲ್ಲ ಸ್ನೇಹಿತರೆ. ಆ ಜನ್ಮನಾದರೂ ಅದನ್ನು ನಾವು ಮುಂದಿನ ಜನ್ಮಕ್ಕೆ ಮತ್ತೆ ವೃದ್ಧಿಸ್ಕೊಳ್ತೀವಿ. ಬೇರೊಂದು ಜೀವಿಯಲ್ಲಿ ನಾವು ಜನ್ಮ ತಾಳಿ ಮತ್ತೆ ನಾವು ಆ ಋಣವನ್ನು ತೀರಿಸ್ಬೇಕಾಗತ್ತೆ. ಹಾಗಾಗಿ ಏನೇ ಕಷ್ಟ ಬರಲಿ, ಸಮಸ್ಯೆ ಬರಲಿ, ಗುರುವಿನ ಪಾದಗಳಿಗೆ ಶರಣಾಗಿ ಇದೇ ಜನ್ಮದಲ್ಲಿ ನಮ್ಮ ಪ್ರಾರಬ್ಧ ಕರ್ಮಗಳನ್ನು ಕಳೆದುಕೊಳ್ಳಲಿಕ್ಕೆ ನಾವು ಶ್ರಮ ಪಡಬೇಕು, ಪ್ರಾಮಾಣಿಕವಾಗಿ ಪ್ರಯತ್ನ ಪಡಬೇಕು, ಅವನ ಸೇವೆ ಮಾಡಬೇಕು, ಅವನ ಆರಾಧನೆಯನ್ನು ಮಾಡಬೇಕು ಸ್ನೇಹಿತರೆ. ಎಷ್ಟಾಗುತ್ತೋ ಅಷ್ಟು ವಿಜೃಂಭಣೆಯಿಂದನೇ ನಾವು ಬಾಬಾನನ್ನು ಪೂಜಿಸಬೇಕು ಅಂತ ಏನಿಲ್ಲ.
ದಿನಕ್ಕೆ 1000 ರೂಪಾಯಿ ಹೂ ತಂದೆ ಬಾಬಾನ ಪಾದಗಳಿಗೆ ಅರ್ಪಣೆ ಮಾಡಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಒಂದು ಕಾಡಲ್ಲಿ, ಒಂದು ಕಾಡು ಗಿಡದಲ್ಲಿ ಬಿಡ್ತಾ ಇರೋ ಒಂದು ಹೂವನ್ನಾದರೂ ತಗೊಂಡೋಗಿ ನೀವು ಅವನ ಪಾದದಲ್ಲಿ ಇಟ್ಟು ನಮಸ್ಕಾರ ಮಾಡಿಕೊಂಡ್ರು ಸಹ ಆ ಗುರುವು ಅದಕ್ಕೆ ಒಲಿತಾರೆ ಸ್ನೇಹಿತರೆ. ಯಾಕಂದರೆ ಅವರು ನಮ್ಮ ಶುದ್ಧ ಭಕ್ತಿಯನ್ನು ನೋಡ್ತಾರೆ, ಒಳ್ಳೆಯ ಮನಸ್ಥಿತಿಯನ್ನು ನೋಡ್ತಾರೆ, ನಮ್ಮ ಮುಗ್ಧ ಸ್ವಭಾವವನ್ನು ನೋಡ್ತಾರೆ. ಹಾಗಾಗಿ ಈ ರೀತಿ ಪರಿವರ್ತನೆಗಳನ್ನು ನಾವು ಮಾಡ್ಕೊಳ್ಬೇಕಾಗತ್ತೆ. ಒಂದೊಮ್ಮೆ ಕೇಳ್ಬೋದು ನೀವು, ನಾವು ತುಂಬ ಮುಗ್ಧರಾಗಿದ್ವಿ, ಅದಕ್ಕೆ ನಮಗೆ ತುಂಬ ಮೋಸಗಳಾದವು, ವಂಚಿಸಿದರು ಜನ ಅಂದರೆ, ಖಂಡಿತ ಆ ವಂಚನೆಗೆ ಅವರಿಗೆ ಅದು ಯಾವ ರೀತಿ ಶಿಕ್ಷೆ ಕೊಡಬೇಕು ಅಂತ ಆ ಗುರುವಿಗೆ ಗೊತ್ತಿರುತ್ತೆ. ಅದಕ್ಕೆ ತಕ್ಕ ನ್ಯಾಯವನ್ನು ತಕ್ಕ ಸಂದರ್ಭದಲ್ಲಿ ನಮಗೆ ಒದಗಿಸಿಕೊಡ್ತಾರೆ. ಹಾಗೆ ಈಗ ನಾವು ಗುರುವಿನಲ್ಲಿ ಶರಣಾಗಿದ್ದೀವಿ ಅಂದರೆ ನಮ್ಮ ಮುಗ್ಧ ಮನಸ್ಸಿಗೆ ಮುಂದೆ ಯಾವುದೇ ರೀತಿ ವಂಚನೆ ಆಗದೇ ಇರೋ ಹಾಗೆ ಗುರುವು ನಮ್ಮನ್ನು ಸಂರಕ್ಷಣೆ ಮಾಡ್ತಾರೆ. ನಾವು ಅವರಿಗೆ ಶರಣಾಗಕ್ಕಿಂತ ಮೊದಲು ಮೋಸ ಹೋಗಿದ್ದೀವಿ, ಶರಣಾದ್ಮೇಲೆ ಎಂದಿಗೂ ಮೋಸ ಹೋಗಲಿಕ್ಕೆ ಬಾಬಾ ಬಿಡೋದಿಲ್ಲ ಸ್ನೇಹಿತರೆ. ಬಾಬಾ ನಮ್ಮ ಜೊತೆಗಿರುವ ಅನುಭವಗಳನ್ನು ಬಹಳ ಭಿನ್ನವಾಗೇ ಕೊಡ್ತಾ ಹೋಗ್ತಾರೆ. ಅದನ್ನು ನಾವು ಯಾವ ರೀತಿ ಕಾಣಬೇಕು ಅಂತ ಇಷ್ಟಪಡ್ತೀವೋ ಅದೇ ರೀತಿ ಅನುಭವಗಳನ್ನು, ಆಶೀರ್ವಾದಗಳನ್ನು ನೀಡ್ತಾ ಹೋಗ್ತಾರೆ. ಬಾಬಾ, ನಾನು ನಿನ್ನ ಜೊತೆಗೆ ಮಾತಾಡಬೇಕು, ಹೂವಿನ ಪ್ರಸಾದದ ಮೂಲಕ ನನ್ನ ಜೊತೆಗೆ ಮಾತಾಡು ಅಂದರೂ ಮಾತಾಡ್ತಾರೆ. ಇಲ್ಲ ನನಗೆ ತಂಗಾಳಿ ಬೀಸೋ ರೀತಿಯಲ್ಲಿ ಮಾತಾಡು ಅಂದರೆ ಆ ತಂಗಾಳಿ ಸ್ವರೂಪದಲ್ಲೇ ಅವ್ರು ಬಂದು ನಮ್ಮನ್ನು ಮಾತಾಡ್ಸೋಗ್ತಾರೆ. ಅವಾಗ ಅನಿಸುತ್ತೆ ನಿಮಗೆ, ಬಿರು ಬಿಸಿಲು ಅಂದರೆ ಬಿಸಿಲಿರುತ್ತೆ, ಆ ಸಮಯದಲ್ಲಿ ನಿಮಗೆ ತಂಗಾಳಿ ಥರ ಗಾಳಿ ಬಂದು ಬೀಸ್ತು ಅಂದರೆ, ಓ ನನ್ನ ಪ್ರಾರ್ಥನೆಗೆ ಬಾಬಾ ಈ ರೀತಿ ಓಗೊಟ್ರಲ್ಲ ಅಂತೇಳಿ ನಿಮ್ಗೆ ಅನಿಸ್ಲಿಕ್ಕೆ ಶುರುವಾಗುತ್ತೆ. ಈ ರೀತಿ ಅವರು ಗಾಳಿಯಲ್ಲೂ ಇದ್ದಾರೆ, ಅಗ್ನಿಯಲ್ಲೂ ಇದ್ದಾರೆ. ಯಾಕಂದರೆ ಈ ಪಂಚಭೂತಗಳಲ್ಲೇ ಅವರಿದ್ದಾರೆ ಸ್ನೇಹಿತರೆ. ಹಾಗಾಗಿ ಆದರೆ ಆ ವಿಶ್ವಾಸವನ್ನು ನಾವು ಬೆಳೆಸ್ಕೊಳ್ಬೇಕಾ? ಆ ವಿಶ್ವಾಸವೇ ನಮ್ಮಲ್ಲಿ ಇಲ್ಲದೆ ಹೋದರೆ ಅವರ ಅನುಭವಗಳನ್ನು, ಅನುಭೂತಿಗಳನ್ನು ನಾವು ಹೇಗಾದರೂ ಅನುಭವಿಸ್ಲಿಕ್ಕೆ ಸಾಧ್ಯ ಅಲ್ವಾ? ಒಂದು ಹೂವಿನ ಪರಿಮಳವನ್ನು ನಾವು ಅನುಭವಿಸ್ಬೇಕು ಅಂದರೆ ಆ ಹೂವು ನಮ್ಮ ಎದುರಿಗಿರ್ಬೇಕು ತಾನೆ. ಆ ಹೂವು ನಮಗೆ ಎದುರಿಗಿದ್ದು ಅದು ನಮ್ಮ ಸ್ವಲ್ಪ ಮೂಗಿನ ಹತ್ತತ್ರಕ್ಕೆ ಬಂದಾಗ ನಮ್ಮ ಆ ಘಮ ಘಮ ಅಂತ ಪರಿಮಳ ಬರುತ್ತೆ. ಇಲ್ಲ ನಾವಿರುವ ಒಂದು ಕೋಣೆ ಆಗಿರ್ಬೋದು, ಇರುವ ಒಂದು ಜಾಗದಲ್ಲಿ ಆ ಹೂವು ಇತ್ತು ಸುತ್ತಮುತ್ತ ಅಂದರೆ ಆಗ ಮಾತ್ರ ಅದರ ಪರಿಮಳ ನಮ್ಗೆ ಹೇಗೆ ಬೀರುತ್ತೋ ಹಾಗೆ ಸ್ನೇಹಿತರೆ, ನಾವು ಗುರುವನ್ನು ನಮ್ಮ ಸನಿಹಕ್ಕೆ ತಂದ್ಕೊಳ್ತಾ ಹೋದರೆ, ನಾವು ಅವರ ಸನಿಹಕ್ಕೆ ಹೋಗ್ತಾ ಹೋಗ್ತಾ ನಮಗೆ ಅವರಿರುವ ಅನುಭವಗಳು, ಅನುಭೂತಿಗಳು ಸಿಗ್ತಾ ಹೋಗ್ತವೆ. ಅವರ ಶಕ್ತಿಗಳು, ಅವರ ದಿವ್ಯ ಶಕ್ತಿಗಳು, ಪ್ರಭೆಗಳು, ಊರ್ಜೆಗಳು ನಮ್ಮನ್ನು ಆವರಿಸಲಿಕ್ಕೆ ಶುರುವಾಗ್ತವೆ. ಆಗ ನಮ್ಮ ಸುತ್ತ ಆ ಹೂವಿನ ಪರಿಮಳದಂತೆ ಸಕಾರಾತ್ಮಕ ಆಲೋಚನೆಗಳು ಈ ಗುರುವಿನಿಂದ ಸಿಗ್ತಾ ಹೋಗ್ತವೆ. ಇದೇ ಒಂದು ಉದಾಹರಣೆ ಸಾಕಲ್ವ ಸ್ನೇಹಿತರಲ್ವಾ? ಈ ರೀತಿ ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅನ್ನೋ ಹಾಗೆ ದೂರದಲ್ಲಿರೋ ಬೆಟ್ಟವನ್ನು ನೋಡ್ಕೊಂಡು ಅಪ್ಪ ನನ್ನಿಂದ ಹೋಗೋಕ್ಕಾಗಲ್ಲ, ಅದನ್ನು ಹತ್ತಕ್ಕಾಗಲ್ಲ ಅಂದರೆ ನಾವಿಲ್ಲೇ ಇರ್ತೀವಿ, ಅದ್ರ ಹತ್ರ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ಥರ ಆ ಗುರುವನ್ನು, ಆ ಬ್ರಹ್ಮಾಂಡ ಸ್ವರೂಪಿಯಾದ, ಆ ವಿಶ್ವರೂಪಿಯಾದ ಆ ಸಾಯಿಬಾಬಾನನ್ನು ನೀವು ನೋಡಬೇಕು ಅಂದರೆ ಖಂಡಿತವಾಗಿಯೂ ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ದೃಢವಾದ ವಿಶ್ವಾಸವನ್ನು ಬೆಳೆಸ್ತಾ, ಎಂತಹದ್ದೇ ಸ್ಥಿತಿ ಇರಲಿ, ಎಂತಹದ್ದೇ ಸಂದರ್ಭ ಇರಲಿ, ಎಂತಹ ಪ್ರಾರಬ್ಧ ಕರ್ಮ, ನೀಚಾತಿ ನೀಚ ತಪ್ಪುಗಳನ್ನೇ ಮಾಡಿರಲಿ, ಆದರೂ ಕೂಡ ಗುರುವು ಕ್ಷಮಿಸ್ತಾರೆ ಅಂತ ಹೇಳಿ ನೀವು ಒಂದು ಭರವಸೆ ಇಟ್ಟು ಬಾಬಾನ ಬಳಿ ಹೋಗುವ ಒಂದು ತೀರ್ಮಾನ ಮಾಡಿಕೊಂಡು ನಿಮ್ಮ ಹೆಜ್ಜೆಗಳನ್ನು ಇಡ್ತಾ ಇಡ್ತಾ ಹೋದರೆ ಮೊದಲು ಮೊದಲು ನಿಮಗೆ ಕಷ್ಟ ಆಗತ್ತೆ. ಯಾಕಂದರೆ ನಾವು ಇಷ್ಟು ದಿನ ನಾವು ನಡೆದಿದ್ದ ದಾರಿನೇ ಬೇರೆ ಆಗಿರುತ್ತಲ್ಲ, ಹಾಗಾಗಿ ಆ ದಾರಿಯನ್ನು ಒಮ್ಮೆಲೆ ಬದಲಾಯಿಸಿದಾಗ ನಮಗೆ ಸ್ವಲ್ಪ ಕಷ್ಟ ಆಗತ್ತೆ, ಇಲ್ಲ ಅಂತಲ್ಲ. ಕಷ್ಟಗಳು ಎದುರಾದಂಗೆ ಅನಿಸುತ್ತೆ. ಇಲ್ಲ ಪೂಜೆ ಮಾಡಬೇಕಾದ್ರೆ ಪೂಜೆ ಮಾಡಬಾರ್ದು ಅನಿಸುತ್ತೆ, ಇಲ್ಲ ನಾನು ಮೊದಲಿನ ಥರನೇ ಎಲ್ಲ ಆರಾಮಾಗಿ ಮಾತಾಡ್ಕೊಂಡು ಮಾತಾಡ್ಕೊಂಡು ಅವ್ರಿವ್ರ ಬಗ್ಗೆ ಆರಾಮಾಗಿ ತಿರ್ಗಾಡ್ಕೊಂತ ಇರಬೇಕು ಅನಿಸುತ್ತೆ, ಇಲ್ಲ ಬೇರೆಯವ್ರ ಬಗ್ಗೆ ಮಾತಾಡಬೇಕು ಅನ್ಸುತ್ತೆ, ಇಲ್ಲ ಯಾವಾಗ ಬೇಕಾದರೆ ಹೇಳ್ಬೇಕು, ನಾ ಯಾವಾಗ ಬೇಕಾದರೆ ಪೂಜೆ ಮಾಡೋಣ, ಅದರಿಂದ ನನಗೇನಾಗಬೇಕಾಗಿದೆ ಅಂತ ಅನ್ಸ್ಲಿಕ್ಕೆ ಶುರುವಾಗುತ್ತೆ. ಇವೆಲ್ಲ ಮೊದಲನೇ ಹಂತದಲ್ಲಿ ನಮ್ಗೆ ಎದುರಾಗ್ತವೆ. ಇಂಥವೆಲ್ಲವನ್ನ ಮೆಟ್ಟಿ ನಿಂತು, ಛೇ ನಾನು ಈ ಥರ ಎಲ್ಲ ಮನಸ್ಥಿತಿಯನ್ನು ಬೆಳೆಸ್ಕೊಳ್ಬಾರ್ದು, ನಾವು ಗುರುವಿನ ಹತ್ರ ಹೋಗಲೇಬೇಕು, ಬಾಬಾರವರ ಪಾದಗಳನ್ನು ಮುಟ್ಟಲೇಬೇಕು, ಅವರ ಪಾದಗಳಲ್ಲಿ ನಾನು ಶರಣಾಗಲೇಬೇಕು, ನನ್ನ ಎಲ್ಲ ಸಮಸ್ಯೆಗಳನ್ನು ಅವರ ಪಾದಗಳಲ್ಲಿ ಅರ್ಪಣೆ ಮಾಡಬೇಕು, ಹಾಗೆ ನಾನು ಮಾಡಿದ ತಪ್ಪುಗಳಿಗೆ ಕ್ಷಮೆಯನ್ನು ಯಾಚಿಸಬೇಕು ಅಂತೇಳಿ ನಾವು ದೃಢವಾದ ಮನಸ್ಥಿತಿಯನ್ನು ಹೊಂದು ಒಂದು ವಿಶ್ವಾಸವಿಟ್ಟು ಹೆಜ್ಜೆಗಳನ್ನು ದೃಢವಾಗಿ ಇಡ್ತಾ ಹೋದರೆ ಆಗ ತಾನೇ ದಾರಿ ಸುಗಮವಾಗ್ತಾ ಹೋಗುತ್ತೆ, ದಾರಿ ತೆರೆದುಕೊಳ್ತಾ ಹೋಗುತ್ತೆ, ಸುಗಮವಾಗಿ ನಾವು ಗುರುವನ್ನು ತಲುಪಲಿಕ್ಕೆ ಸಾಧ್ಯವಾಗುತ್ತೆ. ಆ ಸುಗಮವಾದ ದಾರಿಯಲ್ಲಿ ನಾವು ಸಾಗಬೇಕಾದ್ರೆ ಅಷ್ಟೇ ಕಷ್ಟಗಳು ಮೊದಲು ಎದುರಾಗ್ತವೆ, ಅವುಗಳನ್ನು ನಾವು ಮೆಟ್ಟಿ ನಿಲ್ಲಬೇಕು. ಅಂದರೆ ಯಾವುದೇ ಕಾರಣಕ್ಕೂ ಅಡೆತಡೆಗಳು ಬರ್ತವೆ. ಯಾರೋ ಬಂದು ಬಾಬಾನ ಪೂಜೆ ಮಾಡಬೇಡ್ರಿ, ಅದರಿಂದ ಒಳ್ಳೇದಾಗಲ್ಲ ಅಂತ ಹೇಳೋರು ಬರ್ಬೋದು. ಇಲ್ಲ ಅಯ್ಯೋ ನಿಮ್ಮ ಕುಲ ದೇವ್ರನ್ನೇ ಪೂಜೆ ಮಾಡ್ಬೋದು, ಆ ಬಾಬನ ಯಾಕೆ ಹಿಡ್ಕೊಂಡಿದ್ದೀರಾ, ಆ ಗುರುವನ್ನ ಯಾಕೆ ಹಿಡ್ಕೊಂಡಿದ್ದೀರಾ ಅಂತ ಹೇಳೋರು ಬರ್ಬೋದು. ಹೀಗೆ ಅವ್ರೇನು ಫಕೀರ, ಅವರಿಂದ ಏನು ಕೊಡ್ಲಿಕ್ಕೆ ಸಾಧ್ಯ, ಅವರೇ ಭಿಕ್ಷೆ ಬೇಡ ತಿಂತಿದ್ರು ಅಂತ ಹೇಳೋರು ಇರ್ಬೋದು. ಈ ಥರ ಎಲ್ಲ ಟೀಕೆ ಟಿಪ್ಪಣಿ ಮಾಡೋರು ನಮಗೆ ಎದುರಾಗೇ ಆಗ್ತಾರೆ. ಅವೇ ನಮಗೆ ದಾರಿಯಲ್ಲಿ ಸಿಗೋ ಕಲ್ಲು ಮುಳ್ಳುಗಳು ಸ್ನೇಹಿತರೆ. ಇವೆಲ್ಲವನ್ನ ಮೆಟ್ಟಿ ನಿಂತು ಆ ಗುರುವನ್ನು ನಾವು ಪಡ್ಕೊಂಡೇ ಪಡ್ಕೊಳ್ತೀವಿ, ಅವರ ಆಶೀರ್ವಾದವನ್ನು ಅಂತೇಳಿ ನಾವು ಬಲವಾಗಿ ನಿಂತಾಗ ಇಂಥವರೆಲ್ಲ ಹಿಂದೆ ಸರಿತಾ ಹೋಗ್ತಾರೆ, ನಮ್ಮ ಆತ್ಮವಿಶ್ವಾಸ ಹೆಚ್ಚಾಗ್ತಾ ಹೋಗುತ್ತೆ. ಆಗ ನಮಗೆ ಅವರ ನಮ್ಮ ಜೊತೆಗಿರುವ ಅನುಭವಗಳನ್ನು, ಅನುಭೂತಿಗಳನ್ನು ಮೂಡಿಸ್ತಾ ಮೂಡಿಸ್ತಾ ನಮ್ಮ ಜೊತೆಗೇ ಅವರು ನಮ್ಮ ಜೊತೆಗೆ ನಿಂತು ನಮ್ಮನ್ನು ಅವರ ಹತ್ರ ಕರ್ಕೊಂಡೋಗ್ಲಿಕ್ಕೆ ಅವರೇ ಸಹಾಯ ಮಾಡ್ತಾರೆ ಸ್ನೇಹಿತರೆ, ದಡವನ್ನು ಸೇರಿಸಲಿಕ್ಕೆ. ಹಾಗಾಗಿ ಬಾಬಾರವರನ್ನು ವಿಶ್ವಾಸ ಬಿಟ್ಟು ಪೂಜಿಸ್ತಾ ಇದ್ದೀರಿ ಅಂದರೆ ಯಾರ ಮಾತನ್ನು ಕೇಳಬೇಡ್ರಿ, ನಿಮ್ಮಲ್ಲಿ ದೃಢವಾದ ವಿಶ್ವಾಸ ಬೇಕು. ನಿಮಗೆ ಬಾಬಾನಲ್ಲಿ ವಿಶ್ವಾಸ ಇಲ್ಲ, ಯಾರೋ ಹೇಳಿದ್ರು ಪೂಜಿಸ್ತಾ ಇದ್ದೀನಿ, ಹಾಗಾಗಿ ಮತ್ತೆ ನಾನು ಅವರನ್ನು ಎಂದಿಗೂ ಪೂಜಿಸಲ್ಲ, ಒಳ್ಳೇದು ಮಾಡಿ ಇವತ್ತೊಂದು ಸರಿ ಪೂಜೆ ಮಾಡ್ತೀನಿ, ಇವತ್ತು ಒಳ್ಳೇದಾದರೆ ಸರಿ, ನಾಳೆಯಿಂದ ಅವ್ರನ್ನ ಕೈ ಬಿಟ್ಬಿಡ್ತೀನಿ ಅನ್ನೋದ್ರೆ ನೀವು ಬಾಬಾರವರನ್ನು ನಂಬಲಿಕ್ಕೆ ಹೋಗಬೇಡ್ರಿ. ನಿಮ್ಗೆ ಯಾರು ಇಷ್ಟನೋ ಆ ದೇವ್ರನ್ನ ನಂಬ್ರಿ. ಯಾಕಂದರೆ ಗುರುವಿಗೆ ಯಾವತ್ತಿಗೂ ಅವಮಾನ ಮಾಡೋ ಕೆಲಸವನ್ನು ಮಾಡಬೇಡ್ರಿ ಸ್ನೇಹಿತರೆ. ಖಂಡಿತವಾಗಿಯೂ ನಮಗೆ ಜನ್ಮ ಜನ್ಮಗಳಲ್ಲೂ ಒಳ್ಳೇದಾಗದೇ ಇಲ್ಲ ಸ್ನೇಹಿತರೆ. ಹಾಗಾಗಿ ಈ ರೀತಿ ಪ್ರಾರಬ್ಧ ಕರ್ಮ ನೀವು ಮತ್ತೆ ವೃದ್ಧಿಸ್ಕೊಳ್ಳೋ ಬದಲು ನೀವು ಮೊದಲೇ ಹೇಗಿದ್ರೋ ಹಾಗೆ ಇದ್ಬಿಡ್ರಿ. ಗುರುವಿನ ಬಳಿಗೆ ಬರ್ತಿದ್ದೀರಾ ಅಂದರೆ ವಿಶ್ವಾಸವಿಟ್ಟು ಬನ್ನಿರಿ ಅಷ್ಟೇ. ಬಾಬಾ ವಿಶ್ವಾಸವನ್ನು ನೋಡ್ತಾರೆ, ನಿಮ್ಮ ಭಕ್ತಿಯನ್ನು ನೋಡ್ತಾರೆ, ನಿಮ್ಮ ಶ್ರದ್ಧೆಯನ್ನು ನೋಡ್ತಾರೆ, ನಿಮ್ಮ ಒಳ್ಳೆಯ ಕರ್ಮಗಳನ್ನು ನೋಡ್ತಾರೆ. ಯಾಕಂದರೆ ಸಾಧಾರಣವಾದ ಉಪದೇಶಗಳನ್ನೇ ಮಾಡಿದ್ರೂ ಮಹತ್ತರವಾದ ಒಂದು ಫಲಗಳೇ ಸಿಗೋವಂಥ ಉಪದೇಶಗಳನ್ನೇ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ನೀವು ಅವರನ್ನು ಬಯಸ್ತಾ ಇದ್ದೀರಿ ಅಂದರೆ ಮೊದಲು ನೀವು ಸರಳವಾಗಿ ಬದುಕೋದನ್ನು ಕಲಿಬೇಕು. ಹಾಗೆ ಒಳ್ಳೆಯದನ್ನೇ ಯೋಚಿಸಬೇಕು, ಒಳ್ಳೆಯದನ್ನೇ ಬಯಸಬೇಕು, ಎಲ್ಲರಲ್ಲೂ ನೀವು ಒಳ್ಳೆಯದನ್ನೇ ಕಾಣಬೇಕು. ಪ್ರಾಣಿ ಪಕ್ಷಿಗಳು ಯಾರೇ ಆಗಿರಲಿ ಅವರಲ್ಲೆಲ್ಲರಲ್ಲೂ ನೀವು ಬಾಬಾರವರನ್ನು ಕಾಣಲಿಕ್ಕೆ ಶುರು ಮಾಡಿದರೆ ಖಂಡಿತವಾಗಿಯೂ ಅದೇ ರೀತಿಯ ಅನುಭವಗಳು ನಿಮಗೆ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.